ಸ್ಟ್ರೈಟ್ ಆಯ್ತಾ?
ಇಲ್ಲ ಇಲ್ಲ. Hey guys, welcome back to new vlog. Actually ಇವತ್ತು ಕಾಲೇಜ್ ಇತ್ತು, ಬಟ್ ನಾನೇ ಹೋಗ್ಲಿಲ್ಲ.
ನೋಡಿ, ಕರೆಕ್ಟಲ್ಲ ಹಾಕಿ.
ನಾನು ಮತ್ತೆ ನಮ್ಮಪ್ಪ ಇಲ್ಲಿ ಶೆಡ್ಡಲ್ಲಿ ಒಂದು ಕೆಲಸ ಮಾಡ್ತಿದ್ದೀವಿ. ಏನು ಕೆಲಸ ಪಪ್ಪ ಮಾಡ್ತಿರೋದು?
ಏನು ಕೆಲಸ ಅಂದರೆ ಮಗನೇ, ಆಫೀಸ್ ಕ್ಲೋಸ್ ಮಾಡಿದ್ವಲ್ಲ, ಅದ್ರದ್ದು ಪಾರ್ಟೇಷನ್ ಮಾಡಿಸಿದ್ವಲ್ಲ, ಸಿಲ್ವರ್ ಬೀಡಿ ಇದು ಏನಂತಾರೆ ಇದಕ್ಕೆ, ಏನೋ ಚಾನಲ್.
ಹ್ಞೂ ಹ್ಞೂ
ಸುಮ್ಮನೆ ಮನೇಲಿ ವೇಸ್ಟ್ ಆಗಿತ್ತು, ಫ್ರೇಮು ವೇಸ್ಟ್ ಆಗಿತ್ತಲ್ಲ, ಸುಮ್ಮನೆ ಇದಕ್ಕೆ ಹಾಕಿದ್ರೆ ಇಲ್ಲಿಗೆ ಗ್ಯಾಪರ್ ಕವರ್ ಆಗುತ್ತೆ ಅಂತ.
ಫ್ರೇಮ್ ಫ್ರೇಮ್ ಹ್ಞೂ
ಕಾಲ್ಗಿಲಿಟ್ರೆ ಇದು ಬೆಂಡಾಗಲ್ಲ.
ಹಾಂ, ಬೆಂಡ್ ಆಗಲ್ಲ.
ಇಲ್ಲಿ ಡಿಸ್ಟೆನ್ಸ್ ಜಾಸ್ತಿ ಇದೆ ನೋಡಿ, ಅಲ್ಲಿಗೂ
ಇವಾಗ ನೀವು ಇದಕ್ಕೆ
ಹ್ಞೂ ಹ್ಞೂ ಹ್ಞೂ
ಇಲ್ಲಿಗೂ ಆ ಡಿಸ್ಟೆನ್ಸ್ ಇದಾಗುತ್ತೆ.
ಮತ್ತೇನು ಗೊತ್ತಾ, ಇವಾಗ ಶೀಟ್ ಹಾಕೋ ಅವಶ್ಯಕತೆ ಇಲ್ಲ. ಮೇಲೆ ತಂದು ತಗಡ ಹಾಕ್ತೀನಿ ಅಂದ್ರಲ್ಲ, ಬರೀ ಇದನ್ನೇ ಹಾಕ್ಬೋದು.
ಹಾಕ್ ಇದೇ ಹಾಕ್ಬೋದಲ್ಲ, ಹಾಕ್ಬೋದು. ಹ್ಞೂ ಕಣ್ಕಣ, ಕರೆಕ್ಟ್ ನೀನು ಹೇಳಿದ್ದು.
ಒಂಥರ ಇವಾಗ ಬಿಗಿ ಆದಂಗಾಯ್ತು,
ಅಲ್ಲ, ಏನು ಶೀಟ್ ಇವಾಗ
ಹಾಂ,
ನೋಡಿದ್ರೆ ಗೊತ್ತಾಗುತ್ತೆ.
ಬಿಗಿಯಾದಂಗೆ ಆಯಿತು. ಅಲ್ಲ, ಶೀಟ್ ಏನಕ್ಕೆ ಬೇಡ ಅಂತ ಈಗ?
ಅಮ್ಮ ಶೀಟ್ ಬೇಡ ಅಂತೈತಪ್ಪ, ನಾನು ಹಾಕನ ಅತ್ಲಾಗೆ ಅಂತ.
ನಾನ್ ಶೀಟ್ ಬೇಡ ಪಪ್ಪ, ಏನ್ ಸೋರಲ್ಲ ಏನಲ್ಲ, ವೆಯ್ಟ್ ಬಿದ್ದಂಗ ಆಗುತ್ತೆ ಸುಮ್ಮನೆ.
ಏನಾಗಲ್ಲ, ಹಾಕೊಂಬಿಡವ. ಹಾಕ್ ಹಾಕ್ಬಿಟ್ಟು ಅದು ಟಾರ್ ಶೀಟ್ ಹಾಕ್ಬಿಟ್ರೆ ಬೆಟರ್ ಅಲ್ಲ ಮಗನೇ. ಗುಜರಿಗೆ ಹಾಕಿದ್ರೆ ಏನೊಂದು ಇನ್ನೂರು ಮುನ್ನೂರು ರೂಪಾಯಿ ಕೊಡೋರು ಇವನ್ನ.
ಹ್ಞೂ
ಗೊತ್ತಾಯ್ತು. ನಾನು ಹೇಳೋದು ಇದು ಹಾಕಿದಿರಲ್ಲ, ಇದೇ ಒಂಥರ ಟೈಟಾಗಿ ಗ್ರಿಪ್ ಸಿಕ್ತಂಗ ಆಗಿದೆ. ನೀವು ಬರೀ ಟಾರ್ ಶೀಟ್ ಮಾತ್ರ ಹಾಕಿ ಮೇಲೆ.
ಇದು ನೋಡು, ಸ್ಟ್ರೈಟಾಗಿ ಕೂತಿದ್ಯಾ ಹೆಂಗೆ? ಲೈನ್ ಲೈನು ಸ್ಟ್ರೈಟ್ ಇದೆಯಾ? ಅಲ್ಲಿ ದೂರದಿಂದನೇ ನೋಡು, ಯಾಕಡೆ ಕ್ರಾಸ್ ಇದೆ,
ಹ್ಮ್ ಸ್ವಲ್ಪ ಹಾ ಕ್ರಾಸ್ ಇದೆ, ಈ ಕಡೆ ಮೇಲಿದೆ, ಆ ಕಡೆ ಕೆಳ ಡೌನ್ ಆಗಿದೆ. ಹಾ, ಕಡೆ ಆ ಕಡೆ ಒಳಗಡೆ ಇದೆ.
ಆ ಕಡೆಕ್ಕಿಂತ ಜಾಸ್ತಿ ಇದೆಯಾ? ಹಾಂ, ಹಿಂಗೆ ಮೇಲಕ್ಕೆ ಬಂದೈತೆ
ಹಾ,
ನೋಡು.
ಇನ್ನೊಂಚೂರು ಹೊಡೀರಿ. ಹಾ,
ಆ ಕಡೆ ಮಗನೇ ಒಂಚೂರು ಹೊಡಿ ಮಗನೇ, ತಗ ಮಗನೇ.
ಹ್ಞೂ
ಇನ್ನೂ ಹೊಡೆದ್ರು ಆಗುತ್ತೆ.
ಅಮ್ಮ, ಹಂಗೆ ಮತ್ತೆ ಅದು ಫ್ರೇಮ್ ಕೊಡ್ತೀಯಮ್ಮ?
ಹಾಂ, ಕೊಡವ ಇಲ್ಲದ.
ತಿಂಡಿ ರೆಡಿನೇನಮ್ಮ?
ಇಲ್ಲಿ ಕಲ್ತ್ಬಿಟ್ಟು ತಿಂಡಿ ರೆಡಿನ ಅಂದ್ರೆ ಪಲ್ಯ ಎಲ್ಲ ಮಾಡಿ ಇಟ್ಬಿಟ್ಟು ಬಂದಿದ್ದು.
ಅಲ್ಲಲ್ಲ, ಅದೇ ರೆಡಿ ಮಾಡ್ಬಿಟ್ಟು ಬಂದ ಏನು?
ಇದೊಂದು ಮಾತ್ರ ಭಾಳ ಒಳ್ಳೆ ಐಡಿಯಾ ಮಾಡಿದೆ ಅನ್ಕೋತೀನಿ ಮಗನೇ.
ಹ್ಞೂ
ಅಲ್ಲಿ ಸ್ವೀಟ್ ಒಂಚೂರು ಎಷ್ಟು ಮಗನೇ.
ತಳ್ಳಿ ಸ್ವಲ್ಪ. ಸುಡ್ತೈತೆ ಮಾತ್ರ ಶೀಟ್, ಸಖತ್ ಸುಡ್ತೈತೆ.
ಹೌದಾ? ಚೂರು ಮಗನೇ, ಇನ್ನೊಂದು ಅದನ್ನು ಇದು ಮಾಡಿ.
ಗೈಸ್, ಈ ಥರದ ಫ್ರೇಮು ಎಷ್ಟು ಇದಾವೆ ಅಂದರೆ ಇಷ್ಟೆಲ್ಲ ಗುಜುರಿಗೆ ಹಾಕೋಣ ಅಂತ ಇದ್ವು. ಬಟ್ ನೋಡಿ ಇವತ್ತು ಹೆಂಗೆ ಯೂಸ್ ಆಗ್ತೈತೆ. ಫ್ರೀ ಏನಾದ್ರು ಇದ್ದರೆ ಅದು ಇದು ಯೋಚನೆ ಮಾಡ್ತಾನೆ ಇರ್ತಾರೆ, ಏನಾದ್ರು ಕೆಲಸ ಮಾಡ್ಬೋದಾ ಮಾಡ್ಬೋದಾ ಅಂತ. ನೋಡಿ, ಅದಕ್ಕೆ ಇಲ್ಲಿ ಇಷ್ಟೊಂದು ಅಲ್ಲಿ ಅಲ್ಲಿ ಮಧ್ಯ ಮಧ್ಯದಲ್ಲಿ ಮಧ್ಯ ಮಧ್ಯದಲ್ಲಿ ಫ್ರೇಮ್ ನೋಡ್ತಿದ್ದೀರಲ್ಲ, ಅದು ಬೆಳಗ್ಗೆಯಿಂದನೇ ಹಾಕ್ತಾನೆ ಇದ್ದೀವಿ. ಬಟ್ ಇನ್ನೂ ಸ್ವಲ್ಪ ಆ ಫ್ರೇಮ್ ಹಾಕಬೇಕು ಇಲ್ಲಿ ಇಲ್ಲಿ ಮಧ್ಯದಲ್ಲಿ ನೋಡಿ, ಇಲ್ಲಿ ಇನ್ನೊಂದಿದೆ ಫ್ರೇಮ್, ಇನ್ನೂ ಬೇಜಾನೈತೆ ಗುರು. ಬನ್ನಿ ತಿಂಡಿಗೆ ಹೋಗೋಣ, ನಂಗಂತೂ ಹೊಟ್ಟೆ ಹಸಿವು ಆಗ್ತೈತೆ. ಕೈಯೆಲ್ಲ ನೋಡಿ ಎಷ್ಟು ಗಲೀಜಾಗೈತೆ ಅಂದರೆ ಫಸ್ಟ್ ಹೋಗಿ ತೊಳ್ಕೋಬೇಕು. ಚಲೋ ಗೈಸ್, ನಮ್ಮಮ್ಮ ಟಿಫನ್ ಚಪಾತಿ ಮಾಡೋರೆ. ಚಪಾತಿಗೆ ಟೊಮೊಟೊ ಗೊಜ್ಜು. ನೋಡಿ, ಚಪಾತಿಗೆ ಎಷ್ಟು ಆಯಿಲ್ ಹಾಕೋರೆ. ನಾನು ಹೇಳ್ತೀನಿ ನಂಗೆ ಆಯಿಲ್ ಬೇಡ ಬೇಡ ಅಂತ, ಬಟ್ ಕೇಳಲ್ಲ.
ನಿನಗೆ ಹಾಕಿಲ್ಲ ಆಯಿಲ್ ಪಪ್ಪಂಗೆ, ಅದು ಸುಮ್ಮನೆ ತೋರ್ಸಿದೀನಿ ಅಷ್ಟೇ, ಆಯಿಲ್ ನೋಡು ಅಂತ.
ಅಮ್ಮ, ಇದೇನಮ್ಮ ಇದು? ಏನಂತ ಗೈಸ್? ಸುಮ್ಮನೆ ಗೈಸ್, ನಮ್ಮಮ್ಮ ಅಂದರೆ ವೀಡಿಯೋ ಮಾಡ್ತಿದ್ದೀನಿ ಅಂತ ನಿನಗೆ ಹಾಕಿಲ್ಲ ಆಯಿಲ್ ಅಂತ ಹೇಳ್ತಾರೆ, ಬಟ್ ಹಾಕಿರ್ತಾರೆ. ಬೇಗ ಟೊಮೊಟೊ ಗೊಜ್ಜು ಹಾಕು. ಗೈಸ್, ಇವತ್ತು ಅರ್ಧ ನಮ್ಮ ಮನೇಲಿ ಹಿಂಗೆ ಕೆಲಸ ಐತೆ ಅಂತಲೇ ನಾನು ಕಾಲೇಜಿಗೆ ಹೋಗ್ಲಿಲ್ಲ ಗೊತ್ತಾ?
ಹೌದು, ಶ್ರಮಜೀವಿ ನನ್ನ ಮಗ.
ಅಲ್ವಾ ಪಾಪ? ನನ್ನ ಮನೇಲಿ ಕೆಲಸ ಐತೆ ಅಂತಲೇ ಇವತ್ತು ಕಾಲೇಜಿಗೆ ಹೋಗ್ಲಿಲ್ಲ ನಿಜ. ಗೈಸ್, ನಮ್ಮಪ್ಪ ಇನ್ನೂ ಏನೇನೋ ಆಲ್ಟ್ರೇಷನ್ ಮಾಡ್ತಾರಪ್ಪ. ಇನ್ನು ಸ್ವಲ್ಪ ಹೊಡೀರಿ ಗೈಸ್. ಅಂತೂ ಇವತ್ತು ಕೆಲಸ ಎಲ್ಲ ಮುಗೀತು ಗೈಸ್. ಇನ್ನು ಸ್ವಲ್ಪ ಐತೆ, ಅದೇ ನಮ್ಮ ಅಪ್ಪನೇ ಮಾಡ್ಕೋಬೋದು ಅಲ್ವಾ ಪಾಪ?
ಏ ಇರಲ್ಲ ನನ್ನ ಮಗನೇ.
ಅಲ್ಲ, ಇಲ್ಲ ಅಮ್ಮ ಅಲ್ಲೇನೋ ಕಾಯಿ ತುರಿ ಏನೋ ತುರ್ಕೊಡ್ಬೇಕು ಅಂತಲ್ಲ.
ಏ ಸುಲಿಯಕ್ಕಿಲ್ಲ, ಕಾಯಿ ಸುಲಿಯೋದು.
ಕಾಯಿ ತುರ್ಕೊಡೋದಲ್ಲ, ಸುಲ್ಕೊಡೋದು ನನ್ನ ಮಗ.
ಗೈಸ್, ಹಿಂಗೆ ಈ ಸೆಕೆ ಟೈಮಲ್ಲೋ ಬಿಸಿಲು ಟೈಮಲ್ಲೋ ಕೆಲಸ ಮಾಡಾದ್ಮೇಲೆ ಹಿಂಗೆ ಕಲ್ಲಂಗಡಿ ಹಣ್ಣು ತಿನ್ನೋ ಮಜಾ ಇದೆಯಲ್ಲ ಅಲ್ವಾ ಪಾಪ?
ಹ್ಮ್, ತಿನ್ನೀಗ ಬೇಕು.
ಅದರಲ್ಲೂ ಕಲ್ಲಂಗಡಿ ಹಣ್ಣು ಜ್ಯೂಸು ಇನ್ನೂ ಚಂದ ಅಮ್ಮ.
ಹ್ಮ್ ನನ್ನ ಮಗ ಕಾಯಿ ಸುಲಿಯೋದ್ ನೋಡಿ, ಗಂಡು ಮಕ್ಳೆಲ್ಲ ನೀಟಾಗಿ ಸುಲಿತಾರೆ.
ಎಡಿಟ್ ಎಡಿಟ್ ಮಾಡೋದು ನಾನು ತಾನೆ.
ಮಾತ್ ಇವೆಲ್ಲ ಚೆನ್ನಾಗ್ ಮಾಡ್ತಾನೆ. ನಾನೇ ಹೋಗ್ಬಿಟ್ ಬಾರವ ಅಲ್ಲಿ ಇಲ್ಲಿ ಅಂತ ಅಂದ್ರೆ, ಇಲ್ಲ ಇಲ್ಲ ನಾನಮ್ಮ ನೀನಿಲ್ದಲೆ ಎಲ್ಲೂ ಹೋಗಲ್ಲ.
ಅದು ಗ್ಲೌಸ್ ಎಲ್ಲ ತೆಗ್ದಿಟ್ಟಿದ್ದೀನಿ, ಇನ್ನೊಂದು ಬ್ಲ್ಯಾಕ್ ಕಲರ್.
ಹ್ಮ್ ಹ್ಮ್
ಈಗ ಒಂದು ರೌಂಡ್ ಈಗ ಅದ್ರಲ್ಲಿ ಹಾಕೊಂಡು ಹೋಗ್ಬಿಟ್ಟು ಬರ್ತೀನಿ.
ಯಾರ್ದವ, ಯಾವ ಗ್ಲೌಸ್ ಅವ?
ಅದೇ ಒಂದು ಬ್ಲ್ಯಾಕ್ ಕಲರು ನಿಂದ ಅದು, ನನಗಂತ ಪಾಪ ಸಪ್ರೇಟ್ ಹಾಕೊಟ್ಟಿದ್ದು.
ನಮ್ದು. ಹ್ಮ್
ಅದೇ ಬ್ಲ್ಯಾಕ್ ಕಲರು ಸ್ಕಾಲ ಅಂತ
ನಾನ್ ನೋಡಿಲ್ಲ ಕಣಪ್ಪ.
ನಿಂದು ನಿಂದು ಅಂತಿದ್ದಲ್ಲ.
ಓ, ನಂದದು, ನಂದು ನಂದು
ನೀ ನೀನೇನು ಗಾಡಿ ಓಡಿಸ್ತೀಯಾ?
ಇಲ್ಲ, ಕುತ್ಕೋತೀನಿ.
ಮತ್ತೆ ಕುತ್ಕೊಳ್ಳೋರ್ಗೆ ಇದಕ್ಕೆ ಇದೊಳ್ಳೆ ಸರಿ ಆಯ್ತಲ್ಲ.
ಹ್ಮ್ ಪಾಪ.
ನೀನು ಅದಾಕಂಡೇನು ಅಡ್ಗೆ ಮಾಡ್ತೀಯಾ?
ಹ್ಮ್ ನನ್ನ ಮಗನ್ ಕಾಯಿ ಸುಲಿಯೋದು ಅಂದ್ರೆ ಬಲೆ ಇಷ್ಟ. ಸುಲಿದ್ಬಿಟ್ಟು ಹಿಂಗ ಅರ್ಧ ಬಡ್ದ ಕೊಟ್ಟವನೆ.
ಆಗ ಇದು ಸರಿ ಮಾಡ್ಕತಿ ಸಿಪ್ಪೆ ಇಲ್ಲ.
ಹ್ಮ್ ನಿನ್ ಕೈಲೆಲ್ಲ ಆಗುತ್ತೆ ಕೊಡವ.
ಆಕ್ಚುಲಿ ಇವಾಗ ನಿಮಗೆ ತುಂಬ ಜನಕ್ಕೆ ಈಗ ಡೌಟ್ ಇರುತ್ತೆ, ನಿಮ್ಮ ಹಿಮಾಲಯನ್ ಅಂದರೆ ನಮ್ಮ ಜಟಾಯ್ದು ಫಸ್ಟ್ ಸರ್ವಿಸ್ ಆಯಿತೋ ಇಲ್ವೋ ಅಂತ. ಆ್ಯಕ್ಚುಲಿ ಇನ್ನ ನಮ್ಮ ಜಟಾಯ್ದು ಫಸ್ಟ್ ಸರ್ವಿಸ್ ಇನ್ನೂ ಆಗಿಲ್ಲ ಗೈಸ್. ಫೈವ್ ಹಂಡ್ರೆಡ್ ಪ್ಲಸ್ ಕರೆಕ್ಟಾಗಿ ತೋರಿಸಿದ್ ನಡೀರಿ ಎಷ್ಟು ಓಡಿದೆ ಅಂತ. ಕೀ ಅಲ್ಲಮ್ಮ, ಹ್ಞೂ ಕೀ ಅಲ್ಲ ಗಾಡಿದು ಹೌಸಿಟ್ಟಿದ್ಯಲ್ಲ ಕೊಳಮ್ಮ ಸುಮ್ಮನೆ.
ನಂಗೆ ಗೊತ್ತಿಲ್ಲ.
ಬೆಳಿಗ್ಗೆನೆ ನೋಡಿದ್ದೆ, ಇಲ್ಲೇ ಇತ್ತು. ಎಲ್ಲಮ್ಮ? ಹಾ, ಹೌಸಿಟ್ಟಿದ್ಯಾ ತಾನೆ? ಮತ್ತೆ ಗೈಸ್ ನೋಡಿ ಗೈಸ್, ಹಾ ಕೀ ಹೆಂಗ್ ಔಸಿಟ್ಟವ್ರೆ ಕೊಡು. ಸರಿ ಹೋಗ್ ಬರ್ಲಾ ಗೈಸ್? ಸ್ವಲ್ಪ ಹೊತ್ತು ವಾರ್ಮ್ ಅಪ್ ಮಾಡೋಣ ಗಾಡಿನ. ಆ್ಯಕ್ಚುಲಿ ಇವಾಗ ಎಲ್ಲಿಗೂ ಹೋಗಲ್ಲ, ನಮ್ಮಮ್ಮ ಬೇರೆ ತಲೆಗೆ ಎಣ್ಣೆ ಬೇರೆ ಹಚ್ಚೋರ.
ಗೈಸ್ ಇಲ್ಲಿ ನೋಡಿ, ಇಲ್ಲಿ ಫೈವ್ ಸಿಕ್ಸ್ಟಿ ಕಿಲೋಮೀಟರ್ಸ್ ಆಲ್ರೆಡಿ ಓಡಿದೆ ಗೈಸ್. ಆಕ್ಚುಲಿ ಏನಿಲ್ಲ, ಸರ್ವಿಸಿಗೆ ಬಿಡೋಣ ಅಂತ ಅನ್ಕೋತಿದ್ದೆ, ಬಟ್ ನಂಗೆ ಟೈಮೇ ಸಿಗ್ತಿಲ್ಲ. ಅರ್ಧ ಫುಲ್ಲು ಕಾಲೇಜ್ ಕಾಲೇಜ್ ಅಲ್ವಾ. ಅಕಸ್ಮಾತ್ ಗಾಡಿನ ಸರ್ವಿ ಸರ್ವಿಸಿಗೆ ಬಿಟ್ರೆ ನಾನು ಅಲ್ಲೇ ಸರ್ವಿಸ್ ಆಗೋವರೆಗೂ ನಾನು ಅಲ್ಲೇ ಇರೋಣ ಅಂತ ಪ್ಲಾನ್ ಮಾಡಿದ್ದೀನಿ. ಸುಮ್ಮನೆ ಗಾಡಿ ಬಿಟ್ಬಿಟ್ಟು ಹೊರಗಡೆ ಎಲ್ಲಿಗೂ ಹೋಗೋದ್ ಬೇಡ ಅಂತ ಅನ್ಕೊಂಡಿದ್ದೀನಿ ಗೈಸ್. ಅದಕ್ಕೆ ಸರ್ವಿಸ್ ಮಾಡಿಸ್ ಮಾಡಿಸಿದ್ರೆ ನನ್ನ ಕಣ್ಮುಂದೆನೆ ಮಾಡಿಸ್ಬೇಕು ಅಂತ. ಸೊ ಅದಕ್ಕೆ ಮಾಡಿಸಿಲ್ಲ ಸರ್ವಿಸು, ಟೈಮ್ ಇಲ್ಲ ಗೈಸ್. ಹಾಗಂತ ನಾನು ವಿಡಿಯೋ ಮಾಡ್ತಿರ್ಬೇಕಿದ್ರೆ ಇದು ಸ್ವಲ್ಪ ಸ್ಕ್ರೀನು ಸ್ವಲ್ಪ ಬ್ಲಿಂಕ್ ಬ್ಲಿಂಕ್ ಆಗ್ತಿರುತ್ತೆ. ಅಂದ್ರೆ ನೋಡಿ ಒಂಥರ ಫ್ಲಿಕರ್ ಫ್ಲಿಕರ್ ಆಗ್ತಿರುತ್ತೆ. ಅವಾಗ ಸ್ವಲ್ಪ ಜನಕ್ಕೆ ಡೌಟ್ ಬಂದಿರುತ್ತೆ, ಏನಿದು ಡಿಸ್ಪ್ಲೇ ಸರಿ ಇಲ್ವಾ ಹಂಗೆ ಹಿಂಗೆ ಅಂತ. ಆಕ್ಚುಲಿ ಇದ್ರ ಡಿಸ್ಪ್ಲೇ ಪ್ರಾಬ್ಲಮ್ ಅಲ್ಲ, ಕ್ಯಾಮ್ರಾ ಸೆಟ್ಟಿಂಗ್ ಪ್ರಾಬ್ಲಮ್ ಅಷ್ಟೇ. ಕ್ಯಾಮ್ರಾದಲ್ಲಿ ಮಾತ್ರ ಹಿಂಗೆ ಕಾಣುತ್ತೆ, ಬಟ್ ಅದೇ ಲೈವ್ ಅಲ್ಲಿ ಸಖತ್ತಾಗೆ ಕಾಣುತ್ತೆ ಗೈಸ್. ಏನು ತೊಂದರೆ ಏನು ಇಲ್ಲ. ಮ್ಯಾಟ್ ಡಾಗ್ ಇದು ಆಲ್ಫಾಗೆ ಈಗ ಬ್ಲ್ಯಾಕ್ ಕ್ಯಾಪ್ ಹಾಕಿದ್ದೀನಿ, ಇದಕ್ಕೆ ಮಾತ್ರ ವೈಟ್ ಕ್ಯಾಪ್ ಹಾಕಿದ್ದೀನಿ. ಫುಲ್ಲು ಹೊರಗಡೆ ಹೋಗು, ಗೇಟ್ ಹೊರಗಡೆ ಹೋಗು. ಗೈಸ್ ಮನೆಗೆ ಬಂದ ಮನೆಗೆ ಬಂದ ತಕ್ಷಣ ನಮ್ಮಮ್ಮ ಬಾಯಲ್ಲಿ ಸೊಪ್ಪು ಸಾಂಬಾರಲ್ಲಿ ಊಟ ಮಾಡು ಅಂತ ಹೇಳಿದ್ರ. ಬರೀ ಸೊಪ್ಪು ಸಾಂಬಾರಲ್ಲಿ ಏನು ಊಟ ಮಾಡೋದು ಹೇಳಿ. ಫೋನ್ ಬತ್ತೈತೆ ತಡೀರಿ ಗೈಸ್. ಹಲೋ ಹೇಳು.
ಹಲೋ, ಏನ್ ಮಾಡ್ತಿದ್ಯಾ?
ಯಾಕೆ
ನಿನ್ ತರ ಮಾತಾಡಕ್ ನೋಡ್ದೆ.
ಎಲ್ಲಿ ಎಲ್ಲಿ ಮಾತಾಡು ಮಾತಾಡು
ಹಲೋ,
ಹೇಳು, ಮುಂದಕ್ಕೆ ಕೇಳಿ. ಚೆನ್ನಾಗೈತೆ ವಾಯ್ಸ್, ಚೆನ್ನಾಗೈತೆ.
ಏನ್ ಮಾಡ್ತಿದ್ಯಾ?
ನಾನಾ
ಹೌದು,
ಕಾಫಿ.
ಇಷ್ಟೊತ್ನಲ್ಲಿ ಕಾಫಿನಾ?
ಸರಿ
ಇಷ್ಟೊತ್ನಲ್ಲಿ ಯಾರು ಕಾಫಿ ಕುಡಿತಾರ?
ಸರಿ, ಹಂಗೆ ಒಂದ್ಸಲ ವ್ಲಾಗಿಗೆ ಇದೇ ವಾಯ್ಸಲ್ಲಿ ಆಯ್ ಹೇಳು
ಬೇಡ ಕಣಪ್ಪ.
ಗೈಸ್. ಆಯ್ತಾ ಗೈಸ್, ಒಂದ್ ನಿಮಿಷ ತಡಿಯಮ್ಮ, ಹಾಕ್ಬೇಡ ಆಯ್ತಾ. ನಮ್ಮಮ್ಮ ಬರೀ ಸೊಪ್ಪು ಸಾಂಬಾರಲ್ಲಿ ಊಟ ಮಾಡು ಅಂತಿದ್ರು, ಅದಕ್ಕೆ ಬೇಗ ಹೋಗಿ ಚಿಕನ್ ಅಂಗಡಿಗೆ ಹೋಗಿ ಚಿಕನ್ ತಗೊಬಿಟ್ಟು ಬಂದೆ. ಈಗ ಕಬಾಬ್ ಮಾಡಿಸ್ಕೊಳ್ಳೋಣ ಅಂತ ಗೈಸ್. ನಂಗಂತೂ ಕಬಾಬ್ ಎಲ್ಲ ಮಾಡಕ್ ಬರಲ್ಲ. ಈಗ ನಮ್ಮಮ್ಮ ಇಲ್ಲಿ ಮಾಡ್ತವ್ರೆ ಕಬಾಬ್ ರೆಸಿಪಿ ನೋಡ್ಕೊಳ್ಳಿ. ಇದೇನೋ ಕಲ್ಲರ್ ಹಾಕ್ತವ್ರಮ್ಮ, ಕಬಾಬ್ ಪೌಡ್ರ.
ಹ್ಞೂ, ಕಬಾಬ್ ಪೌಡ್ರ್.
ಹ್ಮ್ ಗೈಸ್ ನಮ್ಮಮ್ಮ ಇದಕ್ಕೆ ಇದು ಏನೋ ಕಬಾಬ್ ಪೌಡ್ರು ಜೊತೆಗೆ ಖಾರ ಪುಡಿ, ಉಪ್ಪು, ಅರ್ಶಿನ, ಆಮೇಲೆ ಅಷ್ಟೇನಾ? ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮಿಕ್ಸ್ ಮಾಡಿ ಸ್ವಲ್ಪ ಮೊಸರು ಹಾಕ್ಬೇಕಾ?
ಮೊಸರೇನು ಬೇಡ, ಮೊಟ್ಟೆನೂ ಬೇಡ.
ಮೊಟ್ಟೆ
ಮೊಟ್ಟೆ
ಉಪ್ಪು ಹಾಕ್ತಲ್ಲಮ್ಮ,
ಅದು ಉಪ್ಪ,
ಮತ್ತೆ ಇನ್ನೇನು ಹಾಕಿದ್ದೀನೋ?
ಕಾರ್ನ್ಫ್ಲೋರ್.
ಕಾರ್ನ್ಫ್ಲೋರ್ ಹಾಕ್ತಾ? ಕಬಾಬಿಗೆ ಇದೆಲ್ಲ ಹಾಕ್ತಾರಾ?
ಹ್ಞೂ, ಮಿಕ್ಸ್ ಮಾಡಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ?
ಹ್ಞೂ
ಗೈಸ್ ಪೀಸು ಸ್ವಲ್ಪ ಸಣ್ಣ ಹೊಡ್ಸಿದ್ದೀನಿ ಕಬಾಬ್ ಕಬಾಬಿಗಂತಾನೆ. ನೋಡಮ್ಮ, ಸಾಕಲ್ಲ ಇಷ್ಟು ಸಣ್ಣ?
ಹ್ಞೂ ಸರಿ.
ಅಥವಾ ಇನ್ನೂ ಬೇಕಿತ್ತ ಸಣ್ಣ?
ಹ್ಞೂ
ನೀವು ತಿನ್ನೋರು ಹೆಂಗಿದ್ರು ನಡೆಯುತ್ತೆ ನೋಡಿ. ಇಷ್ಟೇ ಕಲಿಸ್ಬಿಟ್ಟು ಒಂದು ಅರ್ಧ ಮುಕ್ಕಾಲು ಗಂಟೆ ಫ್ರಿಜ್ಜಲ್ಲಿ ಹಾಕ್ತೀನಿ ಹಾಕ್ತೀನಿ, ಇನ್ನೂ ಕಲಿಸ್ಬೇಕು.
ಕ್ಲೀನಾಗಿ ಖಾರ ಎಲ್ಲ ಮೆತ್ತದಕ್ಕೆ ಒಂಚೂರು. ಗೈ, ಸ್ವಲ್ಪ ಸಮಯದ ನಂತರ ನಮ್ಮಮ್ಮ ಇದು ಇದು ಕಲ್ಸಿಟ್ಟಿದ್ರಲ್ಲ ಕಬಾಬನ್ನ, ಇವಾಗ ಇದು ರೆಡಿ ಆಗೈತೆ. ಇವಾಗ ನಂಗೀಗ ಮಾಡ್ಕೊಡ್ತಾರೆ ಈಗ.
ಹೆಂಗಿದೆ ಮಗನೇ ಕಬಾಬು? ತಿನ್ನೋಡು.
Tagaru film Daali and Shivaraj Kumar scene. ಸದ್ಲಾಗಿ vlog end ಮಾಡೋ ಗೈಸ್. ಸಿಲ್ವರ್ಗ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಸುಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ ಗೈಸ್. ಎಲ್ಲವರ್ಗ take care, tata, bye bye.